ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ರೇವತಿ. ನಾನಿವತ್ತು ಕೆಟ್ಟ ದೃಷ್ಟಿ ಅಥವಾ ನರದೃಷ್ಟಿ, ಮನುಷ್ಯನ ಕೆಟ್ಟ ಕಣ್ಣು ನಮ್ಮ ಮೇಲೆ ಬಿದ್ದರೆ ಯಾವ ರೀತಿ ಎಲ್ಲ ಪರಿಣಾಮ ಆಗುತ್ತೆ, ಆ ರೀತಿ ಈ ನಾನಿವತ್ತು ಹೇಳ್ತಾ ಇರೋ ಇದೆಲ್ಲ ಸಮಸ್ಯೆಗಳು ನಿಮಗೆ ಆಗ್ತಾ ಇದ್ದರೆ ನೀವು ಲಾಸ್ಟಲ್ಲಿ ವಿಡಿಯೋದ ಕೊನೆಯಲ್ಲಿ ನಾನು ಅದಕ್ಕೆ ಪರಿಹಾರ ಸಮೇತ ಹೇಳಿದ್ದೀನಿ, ಅದನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹೊಸಬ್ರು ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನೂ ನಾನು ತುಂಬ ಪರಿಹಾರಗಳನ್ನು ಇನ್ನೂ ಉಳಿದಂಥ ವಿಡಿಯೋಗಳಲ್ಲಿ ಕೊಡ್ತೀನಿ. ವಿಡಿಯೋ ಇನ್ನು ಮುಂದೆ ಬರೋದು ಇನ್ನೆಲ್ಲ ಯೂಸ್ ಆಗೋ ಥರನೇ ಇರುತ್ತೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತು ಏನು ಹೇಳೋಕ್ಕೆ ಬಂದಿದ್ದೀನಿ ಅಂದರೆ, ಕೆಟ್ಟ ದೃಷ್ಟಿ, ಮನುಷ್ಯನ ಕಣ್ಣು ದೃಷ್ಟಿ ಮತ್ತು ನರ ದೃಷ್ಟಿ ನಮ್ಮ ಮೇಲೆ ಬಿದ್ದಾಗ ನಮಗೆ ಯಾವ ರೀತಿಯೆಲ್ಲ ಅದು ಪರಿಣಾಮ ಆಗುತ್ತೆ, ಪ್ರಭಾವ ಬೀರುತ್ತೆ, ಸಮಸ್ಯೆಗಳಾಗತ್ತೆ ಅಂತೇಳ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ನನಗೆ ಆಗಿ ನಾನು ತುಂಬಾ ಅನುಭವಿಸಿ ಈ ರೀತಿಯೆಲ್ಲ ಪರಿಹಾರಗಳನ್ನು ಮಾಡಿಕೊಂಡ್ರ ಮೇಲೆ ಈಗ ನನಗೆ ಯಾರ ಕಣ್ಣು ದೃಷ್ಟಿ ಮಾಡಿದರೂ ಸಹಿತ ಅದು ನನಗೆ ತಾಗಲ್ಲ. ಅದು ಹಂಗೇನಾದರೂ ಪ್ರಾಬ್ಲಮ್ ಆಗ್ತಿದೆ ಅಂದರೆ ನಾನು ಬೇಗನೆ ಈ ರೀತಿಯೆಲ್ಲ ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳೋಂಥ ಪರಿಹಾರಗಳನ್ನು ಮಾಡ್ಕೊಂಡು ಬಿಡ್ತೀನಿ, ಆಗ ನನಗೆ ಕರೆಕ್ಟ್ ಆಗುತ್ತೆ. ಏನು ಅಂತ ಹೇಳಿ ಹೇಳ್ತೀನಿ ಫ್ರೆಂಡ್ಸ್, ತಡ ಮಾಡೋದು ಬೇಡ, ಬನ್ನಿ. ಬೆಂಕಿ ಇಲ್ಲದೇ ಮನೆ ಸುಡುವ ಶಕ್ತಿ ಅಂದರೆ ನರದೃಷ್ಟಿ, ಕಣ್ಣು ದೃಷ್ಟಿ. ಅದು ಯಾರಾದರೂ ನಮ್ಮನೆಗೆ ಬಂದು ಕಣ್ಣು ದೃಷ್ಟಿ ಮಾಡೋದ್ರು ಅಂದರೆ ಬೆಂಕಿನೇ ಹಚ್ಚೋದು ಬೇಡ ಮನೆಗೆ. ನಮ್ಮ ಮನೇಲಿ ಪ್ರತಿನಿತ್ಯ ಆಗುವಂತಹ ತೊಂದರೆಗಳಿಂದ ಮನೆಯೇ ಸುಡುವಂತಹ ಪರಿಸ್ಥಿತಿ ಬರುತ್ತೆ. ಅದು ಮಾತ್ರ ತುಂಬ ನಿಜ. ಯಾರ್ಯಾರ ಕಣ್ಣು ಹೇಗಿರುತ್ತೆ ಅಂತೇಳಿ ಹೇಳೋದಕ್ಕೆ ಬರಲ್ಲ. ಆದರೆ ಮನೆಗೆ ಬರುವಂಥವ್ರಿಗೆಲ್ಲ ನೀವು ಕಣ್ಣು ದೃಷ್ಟಿ ಹಾಕ್ತೀರಾ, ನೀವು ಹಾಕಲ್ವಾ, ಆ ಥರ ಎಲ್ಲ ಹೇಳೋದಕ್ಕೆ ಬರೋದಿಲ್ಲ. ಯಾಕಂದರೆ ನಾವು ಈಗ ಟೈಲರ್ಸ್ ಆಗಿರೋದ್ರಿಂದ ತುಂಬ ಜನ ಬರ್ತಾ ಇರ್ತಾರೆ, ಅಥವಾ ಟೈಲರ್ಸ್ ಅಲ್ಲದೆ ಇರೋ ಮನೆಯಲ್ಲೂ ಸಹಿತ ಜನಗಳು ಬಂದಾಗ ನಾವು ಆ ರೀತಿ ಹೇಳೋಕೆ ಬರೋದಿಲ್ಲ. ನಮಗೆ ಈ ರೀತಿ ಸಮಸ್ಯೆಗಳಾದಾಗ ನಮಗೆ ಕಣ್ಣು ದೃಷ್ಟಿ ಆಗಿದೆ ಅಂತ ನಾವು ತಿಳ್ಕೊಬೇಕಾಗತ್ತೆ. ಏನೆಲ್ಲ ಸಮಸ್ಯೆಗಳು ಬರುತ್ತೆ ಅಂದರೆ, ಮೊದಲನೇದಾಗಿ ಯಾರು ದುಡಿತಾ ಇರ್ತಾರೋ ಮನೇಲಿ, ಯಾರು ತುಂಬಾ ಅಂದರೆ ಮನೆಗೆ ಒಂದು ಯಜಮಾನಿ ಅಥವಾ ಯಜಮಾನ ಅಂತ ಹೇಳಿ ಇರ್ತಾರೋ ಅವರಿಗೆ ಪ್ರಾಬ್ಲಮ್ಸ್ಗಳಾಗತ್ತೆ. ಏನು ಅಂತಂದರೆ ಆರ್ಥಿಕ ಸಮಸ್ಯೆ ಆಗುತ್ತೆ, ತುಂಬಾ ಆರ್ಥಿಕ ಸಮಸ್ಯೆ, ಸಾಲದ ಸಮಸ್ಯೆ ಆಗುತ್ತೆ, ಹಾಗೆ ಆರೋಗ್ಯ ಸಮಸ್ಯೆ ಸಹ ಆಗುತ್ತೆ. ಮನೆ ಯಜಮಾಂತಿ, ಯಜಮಾನ ಅಥವಾ ಮಕ್ಕಳು ಈ ಥರ ಜಾಸ್ತಿ ಆದಾಗ, ಕೆಟ್ಟ ಕಣ್ಣು ದೃಷ್ಟಿ ಜಾಸ್ತಿ ಆದಾಗ ಮನೆಯ ಒಡತಿ, ಯಜಮಾನ ಮತ್ತು ಮಕ್ಕಳು ಪದೇ ಪದೇ ಆರೋಗ್ಯ ತಪ್ಪೋದು, ಆರ್ಥಿಕ ಸಮಸ್ಯೆ, ಎಷ್ಟೇ ದುಡಿದ್ರೂ ಸಮೇತ ಇದೇ ರೀತಿ ಖರ್ಚಾಗ್ತಾ ಹೋಗೋದು, ಈ ರೀತಿ ಸಮಸ್ಯೆಗಳಾಗತ್ತೆ. ಮೊದಲನೇದಾಗಿ ಅದು ನರದೃಷ್ಟಿ ಬಿದ್ದರೆ, ಕಣ್ಣು ದೃಷ್ಟಿ ಬಿದ್ದರೆ ಆಗ ನಾವು ಒಂದು ಸ್ವಲ್ಪ ಪರಿಹಾರನ ಮಾಡ್ಕೊಬೇಕು. ಮತ್ತು ನಿಮ್ಮ ಎಲ್ಲ ಕೆಲಸಗಳು ನಿಂತು ಹೋಗೋದು. ನೀವೇನೋ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀರ, ಅದು ಆಗ್ತಾ ಇರುತ್ತೆ ಆಗ್ತಾ ಇರುತ್ತೆ ಅನ್ನೋಷ್ಟೊತ್ತಿಗೆ ಅದು ಅರ್ಧದಲ್ಲೇ ನಿಂತೋಗ್ಬಿಡೋದು. ಆಗ ಸಮೇತ ನಿಮಗೆ ಕಣ್ಣು ದೃಷ್ಟಿ ಬಿದ್ದಿದೆ ಅಂತ ಅದು ಗೊತ್ತಾಗಲ್ಲ. ಮತ್ತು ಮನುಷ್ಯ ಕಣ್ಣು ದೃಷ್ಟಿ ಇದೆಯಲ್ವ, ಅದು ಕಲ್ಲನ್ನೇ ಒಂದು ಪುಡಿ ಪುಡಿ ಮಾಡುವಂಥ ಶಕ್ತಿ ಇರುತ್ತೆ ನರ ದೃಷ್ಟಿಗೆ, ಕಣ್ಣು ದೃಷ್ಟಿಗೆ. ಆದರೆ ಅದಕ್ಕೆ ನಾವು ಪರಿಹಾರ ಮಾಡ್ಕೊಬೇಕು. ಎಲ್ಲ ಕೆಲಸಗಳು ನಿಂತೋಗ್ಬಿಡ್ತವೆ. ಅಂದರೆ ನೀವೇನೋ ಒಂದು ಕೆಲಸ ಆಗತ್ತೆ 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 ಅನ್ನೋಷ್ಟೊತ್ತಿಗೆ ಅದು ಏನೂ ಕಾರಣ ಇಲ್ದಂಗೆ ನಿಂತೋಗ್ಬಿಡೋದು. ಆ ರೀತಿ ಆಗ್ತಾ ಇದೆ ಅಂದರೆ ಕಣ್ಣು ದೃಷ್ಟಿ ಬಿದ್ದಿದೆ, ಕಣ್ಣು ದೃಷ್ಟಿ ಆಗಿದೆ ಅಂತೇಳಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ವಿಡಿಯೋದ ಕೊನೆಯಲ್ಲಿ ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತ ನಾನು ಹೇಳಿದ್ದೀನಿ. ಹಾಗೆಯೇ ಪ್ರತಿದಿನ ನಮ್ಮ ಮನೇಲಿ ಜಗಳಗಳು, ಮಕ್ಕಳು ಜಗಳ ಮಾಡ್ಕೊಂಡ್ರೋ ಇಲ್ಲೋ ಗಂಡ ಹೆಂಡತಿ ಜಗಳ ಮಾಡ್ಕೊಂಡ್ರೋ, ಈ ರೀತಿ ಬೇಡದೇ ಇರೋ ವಿಚಾರಗಳಿಗೆಲ್ಲ ಜಗಳಗಳಾಗ್ತಾ ಇರುತ್ತೆ. ಮತ್ತು ಸಡನ್ನೇ ಸಿಟ್ಟು ಬರುವಂಥದ್ದು, ಸಡನ್ನೇ ಏನೋ ವಿಷಯಕ್ಕೆ ದೊಡ್ಡ ಜಗಳನೇ ಆಗುವಂಥದ್ದು, ಇದು ನಮಗೆ ಕಣ್ಣು ದೃಷ್ಟಿ ಆದರೆ ನಮ್ಮ ಮನೆಗೆ, ನಮ್ಮ ಮನೇಲಿರೋ ವ್ಯಕ್ತಿಗಳಿಗೆ ಕಣ್ಣು ದೃಷ್ಟಿ ಆದಾಗ ಅಥವಾ ನಮಗೆ ಕಣ್ಣು ದೃಷ್ಟಿಯಾಗಿದೆ ಅಂದರೆ ನಮಗೆ ಗಂಡ ಮಕ್ಕಳು ಮಾತಾಡ್ಸಿದ ತಕ್ಷಣ ಸಡನ್ನೇ ಸಿಟ್ಟು ಬರುವಂಥದ್ದು, ಚಿಕ್ಕ ಚಿಕ್ಕ ವಿಷಯಗಳಿಗೂ ಕೋಪ ಮಾಡಿಕೊಂಡು ದೊಡ್ಡ ರಂಪಾಟ ಮಾಡೋದು, ಅಳೋದು, ಮತ್ತು ದಿನ ಇಡೀ ಒಂದು ಕಳೆನೇ ಮುಖದಲ್ಲಿ ಕಳೆನೇ ಇಲ್ಲದೆ ಇರೋ ಥರ ಇರೋದು, ಈ ರೀತಿ ಎಲ್ಲ ಕಣ್ಣು ದೃಷ್ಟಿಗೆ ಆಗುತ್ತೆ. ತುಂಬ ಜನ ಲೇಡೀಸ್ ನೀವು ನೋಡ್ಬೋದು, ಮನೆಯಿಂದ ಹೊರಗೆ ಬಂದು ಯಾರನ್ನೂ ಮಾತಾಡಿಸ್ತಾ ಇರಲ್ಲ, ಯಾರ ಜೊತೆಗೂ ಸೇರ್ತಾ ಇರಲ್ಲ, ಅವರು ಒಂಟಿಯಾಗಿರೋದಕ್ಕೆ ಬಯಸ್ತಾರೆ. ಮತ್ತು ಏನು ಕೆಲಸದಲ್ಲೂ ಸಹಿತ ಆಸಕ್ತಿ ಅನ್ನೋದು ಇರೋದಿಲ್ಲ, ಅವ್ರ ಮುಖದಲ್ಲಿ ಒಂದು ಕಳೆನೇ ಇರೋದಿಲ್ಲ. ಆ ರೀತಿ ಆದಾಗ ಕಣ್ಣು ದೃಷ್ಟಿ ಆಗಿದೆ ಅಂತಲೇ ನಾನು ಹೇಳೋದು. ತುಂಬಾ ಈಗ ಆಗೋದು ಮನೇಲಿರುವಂತಹ ಲೇಡೀಸ್ಗಳಿಗೆ, ಅಂದರೆ ಯಜಮಾನ್. ಈಗ ಅದರಲ್ಲೂ ನಾವು ಮನೇಲಿ ಟೈಲರಿಂಗ್ ಮಾಡ್ತೀವಿ ಅಥವಾ ಏನೋ ಒಂದು ಬಿಸ್ನೆಸ್ ಮಾಡ್ತೀವಿ ಅಂತ ಅಂದಾಗ ತುಂಬಾ ಸಮಸ್ಯೆ ಆಗುತ್ತೆ. ಮನೆಯಿಂದ ಹೋಗುವಂಥ ಗಂಡ್ಮಕ್ಳಿಗೂ ಆಗಲ್ಲ ಅಂತಲ್ಲ, ಆಗತ್ತೆ. ಅದಕ್ಕೂ ಸಹಿತ ನಾನು ಪರಿಹಾರ ಹೇಳ್ತೀನಿ. ಹಾಗೆಯೇ ರಾತ್ರಿ ನಿದ್ದೆ ಬರದೇ ಇರೋವಂಥದ್ದು, ಹಗಲಲ್ಲಿ ನಿದ್ದೆ ಬರೋದು, ಇದು ಸಹಿತ ಕಣ್ಣು ದೃಷ್ಟಿಗೆ ಕಾರಣ ಆಗಿರುತ್ತೆ. ರಾತ್ರಿ ಏನೇ ಮಾಡಿದ್ರೂ ನಿದ್ದೆ ಬರ್ತಾ ಇರಲ್ಲ, ಏನೋ ಒಂಥರ ಸಂಕಟ ಆಗ್ತಾ ಇರೋದು ಅಥವಾ ತಲೆ ನೋವ್ತಾ ಇರೋದು, ವಾಮಿಟಿಂಗ್ ಬಂದಂಗೆ ಆಗೋದು, ಊಟ ಸೇರದೇ ಇರೋದು, ಈ ರೀತಿ ಎಲ್ಲ ನೈಟ್ ಟೈಮಲ್ಲಿ ಆಗ್ತಾ ಇರುತ್ತೆ. ಹಗಲಲ್ಲಿ ರಾತ್ರಿ ಆಗಬೇಕಾಗಿರೋದೆಲ್ಲ ಡೇ ಟೈಮಲ್ಲಿ ಆಗ್ತಾ ಇರುತ್ತೆ. ಅಂದರೆ ಹಸಿವು ಆಗ್ತಾ ಇರೋದು, ನಿದ್ದೆ ಬರ್ತಾ ಇರೋದು, ಅಥವಾ ಏನೋ ಒಂದು ರೀತಿ ಸಮಾಧಾನನೇ ಇಲ್ಲದೆ ಇರೋವಂಥದ್ದು ಹಗಲು ಟೈಮಲ್ಲಿ ಆಗ್ತಾ ಇರುತ್ತೆ. ಇದು ನರದೃಷ್ಟಿ ಅಥವಾ ಕಣ್ಣು ದೃಷ್ಟಿಯಿಂದ ಆಗುವಂತಹ ಪರಿಣಾಮಗಳು. ಹಾಗೆಯೇ ಪದೇ ಪದೇ ತಲೆನೋವು ಬರ್ತಾ ಇರೋದು, ಏನೋ ಮೈಕೈ ನೋವು ಬರ್ತಾ ಇರೋದು, ಏನು ಇಂಟ್ರೆಸ್ಟೇ ಇಲ್ಲ, ಮಕ್ಕಳು ನೋಡಿದ್ರೆ ಆಗಲ್ಲ, ಗಂಡನ ನೋಡಿದ್ರೆ ಆಗಲ್ಲ, ನನಗೇನೋ ಜಗಳ, ನಾನೇ ಇದ್ದಕ್ಕಿದ್ದಂಗೆ ಜಗಳ ಮಾಡೋದು, ಆಮೇಲೆ ನನಗೆ ಅವರು ಚೆನ್ನಾಗಿ ನೋಡ್ಕೊಳ್ತಿಲ್ಲ, ಇವ್ರು ಚೆನ್ನಾಗಿ ನೋಡ್ಕೊಳ್ತಿಲ್ಲ ಅಂತೇಳಿ ಸುಮ್ಮ ಸುಮ್ಮನೆ ಮತ್ತು ಕಿರಿಕಿರಿ ಮಾಡ್ಕೊಳ್ಳೋದು. ಮನೇಲಿ ಇಷ್ಟ ಮನೇಲಿ ಇರೋದಕ್ಕೆ ಇಷ್ಟನೇ ಆಗ್ತಾ ಇರಲ್ಲ, ಬೇರೆ ಕಡೆ ಹೋಗೋಣ, ಅಲ್ಲಿರೋಣ ಇಲ್ಲಿರೋಣ ಅಂತ ಅನಿಸ್ತಾ ಇರೋದು. ಈ ಥರ ಎಲ್ಲ ಕಣ್ಣು ದೃಷ್ಟಿಗೆ ಆಗ್ತಾ ಇರುತ್ತೆ. ಮೊದಲು ಎಲ್ಲದೂ ಚೆನ್ನಾಗಿರುತ್ತೆ, ನಾನು ನನ್ನ ಗಂಡ ಮಕ್ಕಳು ಎಲ್ಲರೂ ಚೆನ್ನಾಗೇ ಇರ್ತೀವಿ, ಏನೋ ಒಂದು ಈ ರೀತಿ ಕಣ್ಣು ದೃಷ್ಟಿ ಬಿದ್ದು ನಮಗೆ ತುಂಬಾ ಮನೇಲಿ ಕಿರಿಕಿರಿ ಆಗ್ತದೆ. ಇಲ್ಲ ಗಂಡ ಮಕ್ಕಳು ಎಲ್ಲರೂ ನಮ್ಮನ್ನು ಚೆನ್ನಾಗೇ ನೋಡ್ಕೊತಿದ್ದಾರೆ, ನಾವು ಚೆನ್ನಾಗೇ ಇದ್ದೀವಿ ಅಂತಂದ್ರೂ ನಮ್ಮ ಆರೋಗ್ಯ ಹದಗೆಡೋದು, ನಾವು ವಾರಗಟ್ಟಲೆ ಮಲಗ್ದೋರು ಎದ್ದೇಳ್ದೇ ಇರೋದು, ಅಥವಾ ಏನು ಹಾಸ್ಪಿಟ್ಲಿಗೆ ತೋರಿಸಿದ್ರು ಇರುವಂತಹ ಆರೋಗ್ಯ. ಹಾಗಾಗಿ ನಾವು ಏನು ಮಾಡೋದಪ್ಪ, ಇದೆಲ್ಲ ಏನಕ್ಕೆ ಈ ಥರ ಆಗ್ತಾ ಇದೆ ಅಂತ ಅಂತ ನೀವು ಅನ್ಕೋಬೋದು. ಏನೂ ಇಲ್ಲ ಫ್ರೆಂಡ್ಸ್, ನೀವು ನರದೃಷ್ಟಿ ಅಥವಾ ಕಣ್ಣು ದೃಷ್ಟಿನ ಸರಿ ಮಾಡಿಕೊಂಡ್ರೆ, ನಿಮ್ಮನೇಲೇ ಇರೋವಂಥ ವಸ್ತುಗಳಿಂದ ನೀವು ಕರೆಕ್ಟಾಗಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಇದೆಲ್ಲದನ್ನ ತಪ್ಪಿಸ್ಕೋಬೋದು. ನನಗೆ ಪ್ರತಿ ಅಮಾವಾಸ್ಯೆ ಎರಡು ದಿನ ಇದ್ದಾಗಲೇ ಹುಷಾರು ತಪ್ಪಿತ್ತು. ತುಂಬ ಟೈಮು ಒಂದು ಎರಡು ಮೂರು ತಿಂಗಳಂತೂ ತುಂಬಾ ಕಷ್ಟಪಟ್ಬಿಟ್ಟೆ. ನಾನು ಇವೆಲ್ಲ ಪರಿಹಾರಗಳನ್ನು ಮಾಡಿಕೊಂಡ್ರ ಮೇಲೆ ನನಗೆ ಎಷ್ಟೋ ಸುಧಾರಿಸಿದೆ. ಮತ್ತು ಅಮಾವಾಸ್ಯೆ ದಿನ ಪೂಜೆ ಮಾಡದೇ ಇರೋದು, ಮನೇಲಿ ನಾವು ಲಕ್ಷ್ಮೀ ಆರಾಧನೆ ಮಾಡದೇ ಇರೋದು, ಅಥವಾ ಮನೆ ದೇವ್ರ ಪೂಜೆ ಮಾಡದೇ ಇರೋದು, ಹಿರಿಯರ ಪೂಜೆ ಮಾಡದೇ ಇರೋದ್ರಿಂದನೂ ಸಹಿತ ನಮಗೆ ಈ ರೀತಿ ದೃಷ್ಟಿಗಳಾದರೆ ಪರಿಹಾರ ಆಗೋದಿಲ್ಲ. ಆದಷ್ಟು ನೀವು ಅಮಾವಾಸ್ಯೆ ದಿವಸ ಲಕ್ಷ್ಮೀ ಪೂಜೆ ಮಾಡಿ ಮತ್ತು ಮನೆ ಹತ್ತಿರದಲ್ಲೇ ಇರೋ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಬನ್ನಿ. ಇದು ನಿಮ್ಮ ಕಣ್ಣು ದೃಷ್ಟಿ ಅಥವಾ ನರದೃಷ್ಟಿ ನಿಮ್ಮ ಮೇಲೆ ಬಿದ್ದರೂ ಸಹಿತ ಅದು ಹೋಗುತ್ತೆ. ಮತ್ತು ದೇವಸ್ಥಾನದಿಂದ ತೀರ್ಥವನ್ನು ಮನೆಗೆ ತರೋದು. ನಿಜವಾಗ್ಲೂ ತುಂಬ ಕಣ್ಣು ದೃಷ್ಟಿ ಬಿದ್ದು ತುಂಬಾ ಪ್ರಾಬ್ಲಮ್ ಅನುಭವಿಸ್ತಿದ್ದೀರಾ ಅಂತ ಅಂದರೆ ದೇವಸ್ಥಾನ ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ, ಯಾವ ದೇವರಿನ ದೇವಸ್ಥಾನ ಇದ್ದರೂ ಪರವಾಗಿಲ್ಲ, ತೀರ್ಥ ಪ್ರಸಾದವನ್ನು ಮನೆಗೆ ತರೋದು. ಸಾಧ್ಯವಾದರೆ ಒಂದು ಹಣ್ಣು ಕಾಯಿಯನ್ನು ಮಾಡಿಸುವಂಥದ್ದನ್ನು ಮಾಡಿ. ನಿಮಗೆ ಯಾವುದೇ ಕಣ್ಣು ದೃಷ್ಟಿ ಇದ್ದರೂ ಪರಿಹಾರ. ಕಣ್ಣು ದೃಷ್ಟಿಯಿಂದ ನಾನು ಇವತ್ತು ಹೇಳಿರುವಂಥ ಈ ಪ್ರಾಬ್ಲಮ್ ಎಲ್ಲ ನೀವು ಅನುಭವಿಸ್ತಿದ್ದೀರಾ ಅಂದರೆ ವಾರಕ್ಕೆ ಎರಡು ದಿನ, ಸೋಮವಾರ ಮತ್ತು ಶುಕ್ರವಾರ ಒಂದು ಚಿಟಿಕೆ ಕಲ್ಲುಪ್ಪನ್ನು ಹಾಕಿ ನೀರಲ್ಲಿ ಕರಗಿಸ್ಬಿಟ್ಟು ಒಂದು ಚಿಟಿಕೆ ಹಾಕ್ಕೊಳ್ಳಿ. ಆ ನೀರಲ್ಲಿ ನಾವು ಸ್ನಾನ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಅಥವಾ ನಮ್ಮ ಮೇಲೆ ನರದೃಷ್ಟಿ, ಕಣ್ಣು ದೃಷ್ಟಿ ಏನೇ ಬಿದ್ದಿದ್ರೂ ಸಹಿತ ಅದು ಹೋಗುತ್ತೆ. ಆದಷ್ಟು ನೀವು ಹೊರಗಡೆ ಹೋಗಿ ಕೆಲಸ ಮಾಡೋರಾಗಿದ್ದರೆ ಸಂಜೆ ಟೈಮಲ್ಲಿ ನಾವು ಒಂದು ಸ್ನಾನ ಮಾಡ್ತೀವಿ ಅನ್ನೋರಾದರೂ ಮಾಡ್ಕೊಬೋದು. ಇಲ್ಲ ಬೆಳಗ್ಗೆನೂ ಸಹಿತ ವಾರಕ್ಕೆ ಎರಡು ದಿವಸ ನೀವು ಈ ರೀತಿ ಮಾಡಿ, ಯಾವುದೇ ದೃಷ್ಟಿನೂ ಸಹಿತ ನಿಮ್ಮ ಮೇಲೆ ತಾಗೋದಿಲ್ಲ. ಹಾಗೆಯೇ ನಿಮ್ಮ ಮನೆಗೆ ಉಪ್ಪನ್ನು ಹಾಕ್ಬಿಟ್ಟು ಕರಗಿಸ್ಬಿಟ್ಟು ವಾರಕ್ಕೆ ಎರಡು ದಿನ ನೆಲ ಒರೆಸೋದ್ರಿಂದನೂ ಸಹಿತ ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮ ಮನೆಗೆ ಬರುತ್ತೆ. ಹಾಗೆ ಲೋಬಾನ ಹೊಗೆಯನ್ನು ಹಾಕೋದು, ನಾವು ಪ್ರತಿ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಮನೆಗೆ ಅಥವಾ ಪ್ರತಿಯೊಂದು ಜಾಗಕ್ಕೂ ಸಹಿತ ಲೋಬಾನ ಹೊಗೆಯನ್ನು ಹಾಕೋದ್ರಿಂದನೂ ಸಹಿತ ನಿಮಗೆ ಕಣ್ಣು ದೃಷ್ಟಿ ಬಿದ್ದಿದ್ರೂ ಸಹಿತ ಅದು ಹೋಗುತ್ತೆ. ಹಾಗೆಯೇ ಮತ್ತು ಮನೇಲಿ ಪ್ರಾಣಿಗಳನ್ನು ಸಾಕುವಂಥದ್ದು, ಕೆಲವರು ತುಂಬ ಪ್ರಾಣಿಗಳನ್ನು ಸಾಕ್ತಾ ಇರುತ್ತೆ. ನಮ್ಮ ಮನೆಗೆ ಕಣ್ಣು ದೃಷ್ಟಿ ಬಿದ್ದಾಗ ಅದು ಫಸ್ಟು ಮನೆಯವ್ರ ಮೇಲ್ಗಿಂತನೂ ನಾವು ಸಾಕಿರುವಂಥ ಪ್ರಾಣಿಗಳ ಮೇಲೆ ಹೋಗುತ್ತೆ. ಆದರೆ ನಿಮಗೆ ಸಾಧ್ಯವಾದರೆ ಏನಾದರೂ ಒಂದು ಬೆಕ್ಕಾಗಿರ್ಬೋದು, ನಾಯಿ ಆಗಿರ್ಬೋದು, ಈ ರೀತಿ ಪ್ರಾಣಿಗಳನ್ನು ಸಾಕೋದ್ರಿಂದ ಫಸ್ಟು ನಿಮ್ಮ ಮನೆಗೆ ಯಾರೇ ಏನೇ ಮಾಡಿದರು, ಕಣ್ಣು ದೃಷ್ಟಿ ಹಾಕಿದ್ರು ಪ್ರಾಣಿಗಳ ಮೇಲೆ ಹೋಗುತ್ತೆ, ಡೈರೆಕ್ಟಾಗಿ ನಮ್ಮ ಮೇಲೆ ಅದು ಬರೋದಿಲ್ಲ. ನೋಡಿ, ಸಾಧ್ಯವಾದರೆ ಪ್ರಾಣಿಗಳನ್ನು ಸಾಕಿ. ಹಾಗೆಯೇ ಇನ್ನೂ ತುಂಬ ರೆಮಿಡೀಸ್ ಇದೆ, ನಾನು ಹೇಳ್ತೀನಿ. ಹಾಗೆಯೇ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮತ್ತು ಕಣ್ಣು ದೃಷ್ಟಿಯಿಂದ ಈಗಿನ ಜನ ಮಾತ್ರ ತುಂಬಾ ಸಫರ್ ಅನುಭವಿಸ್ತಾ ಇದ್ದಾರೆ. ಯಾಕಂದರೆ ಕಣ್ಣು ದೃಷ್ಟಿ ಅಂಥದ್ದು, ಕಣ್ಣು ದೃಷ್ಟಿ ಕಲ್ಲನ್ನೇ ಸಿಡಿ ಸಿಡಿಬೋದು, ಆ ಥರ ಆಗತ್ತೆ. ಆದರೆ ಈಗ ನಮ್ಮ ಮನೆಗೆ ಬಂದಿರ್ತಾರೆ, ನಮ್ಮ ಜೊತೆಗೆ ಚೆನ್ನಾಗೇ ಮಾತಾಡಿರ್ತಾರೆ, ಅಥವಾ ನಾವೆಲ್ಲೋ ಹೋದಾಗ ನಮ್ಮನ್ನು ಭೇಟಿಯಾಗಿರ್ತಾರೆ, ಅವರು ನಮ್ಮ ಮೇಲೆ ಕಣ್ಣು ದೃಷ್ಟಿ ಹಾಕಿರ್ತಾರೆ. ಆಗ ನಾವು ಏನು ಮಾಡಬೇಕು, ಮನೆಗೆ ಬಂದ ತಕ್ಷಣ ಒಂದು ಚಿಟಿಕೆ ಅರಿಶಿನ ಹಾಕ್ಬಿಟ್ಟು ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಇದೆಲ್ಲ ರೆಮಿಡಿಗಳನ್ನು ಮಾಡ್ಕೊಬನ್ನಿ. ಇನ್ನೂ ಮತ್ತು ನೀವು ಟೈಲರ್ ಆಗಿದ್ದರೆ ಟೈಲರ್ ಆಗಿದ್ದರೆ ಪ್ರತಿ ಅಮಾವಾಸ್ಯೆಗೂ ನಾನು ಕೆಲವೊಂದು ವೀಡಿಯೋಸ್ ಹಾಕಿದ್ದೀನಿ. ಲಿಂಬೆಹಣ್ಣು, ಮೆಣಸಿನ್ಕಾಯಿ ಈ ರೀತಿ ನೀವು ಒಂದು ನೀವು ಟೈಲರಿಂಗ್ ಕೆಲಸ ಮಾಡ್ತಾಯಿದ್ರೆ ಹಾಕಿ ಪೂಜೆ ಮಾಡೋದು ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸ್ ವೀಡಿಯೋದಲ್ಲಿ ತುಂಬ ಹಾಕಿದ್ದೀನಿ, ನೀವು ಮಾಡ್ಬೋದು. ಮತ್ತು ಇಲ್ಲ ನಾನು ಮನೆಯಲ್ಲೇ ಇದ್ದೀನಿ ಗೃಹಿಣಿ ಅಂತಂದರೆ ಕೆಂಪು ನೀರನ್ನು ಚೊಂಬಲ್ಲಿ ಇಟ್ಕೊಂಡು ಪ್ರತಿ ಅಮಾವಾಸ್ಯೆಗೂ ಇಡೀ ಮನೆ ಅಂದರೆ ಮನೆ ಗ್ರೌಂಡಿಗೆ ಸುತ್ತರ್ದು ಮೂರು ರೌಂಡ್ ಸುತ್ತರ್ದ್ಬಿಟ್ಟು ಚೆಲ್ಬೋದು. ಆಗ ಮನೆಗೆ ದೃಷ್ಟಿ ಬಿದ್ದಿದ್ರೆ, ಮನೆಯಲ್ಲಿರೋ ಮೆಂಬರ್ಸಿಗೆ ದೃಷ್ಟಿ ಬಿದ್ದಿದ್ರೆ ಅದು ಪರಿಹಾರ ಆಗುತ್ತೆ. ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಇದೆ ಕೆಂಪು ಓಕ್ಲಿ ನೀರು. ನಾನು ಟೈಲರಿಂಗ್ ಮಿಷನ್ ಪೂಜೆ ಮಾಡೋ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದು ನಾನು ಟೈಲರಿಂಗ್ ಮಿಷನಿಗೆ ಮಾಡ್ತೀನಿ. ನೀವು ಒಂದು ಫುಲ್ ಚೊಂಬಲ್ಲಿ ನೀರು ತುಂಬಿಸ್ಕೊಂಡು ಕೆಂಪು ಓಕಳಿಯನ್ನು ಮಾಡಿಕೊಂಡು ದೃಷ್ಟಿಯನ್ನು ತೆಗಿಬೋದು. ಹಾಗೆ ಮನೆ ಹತ್ರದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದರೆ ಈ ರೀತಿ ವೀಳ್ಯದೆಲೆ ಹಾರವನ್ನು ನೀವು ಅರ್ಪಿಸಿದಾಗ ನಿಮಗೆ ಯಾರೇ ಕಣ್ಣು ದೃಷ್ಟಿ ಹಾಕಿದ್ರು, ನರ ದೃಷ್ಟಿ ಹಾಕಿದ್ರು, ಮನೆಗೆ ನಿಮಗೆ ಏನಾದರೂ ಮಾಡಿದ್ರು ಸಹಿತನೂ ಎಲ್ಲದೂ ಪರಿಹಾರ ಆಗುತ್ತೆ. ನೋಡಿ, ನಿಮ್ಮ ಮನೆ ಹತ್ರ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದರೆ ಈ ರೀತಿ ಮಾಡಿ. ಮತ್ತು ತುಪ್ಪದ ದೀಪವನ್ನು ಮನೆಯಲ್ಲಿ ಹಚ್ಚೋದ್ರಿಂದ, ಕಾಮಾಕ್ಷಿ ದೀಪವನ್ನು ಹಚ್ಚೋದ್ರಿಂದ ನಮ್ಮ ಮನೆಗೆ ಅಥವಾ ನಮಗೆ ಯಾರೇ ಕಣ್ಣು ದೃಷ್ಟಿಯನ್ನು ಹಾಕಿದ್ರೂ ಸಹಿತ ಪರಿಹಾರ ಆಗುತ್ತೆ. ಹಾಗೆ ಕುಬೇರ ಲಕ್ಷ್ಮಿ ಫೋಟೋವನ್ನಿಟ್ಟು ಪೂಜೆ ಮಾಡೋದ್ರಿಂದನೂ ಸಹಿತ ಪರಿಹಾರ ಆಗುತ್ತೆ. ಟೈಲರ್ಸ್ಗಳಾದರೆ ಈ ರೀತಿ ನಾನು ವೀಡಿಯೋಸಲ್ಲಿ ಹೇಳಿದ್ದೀನಿ, ಪೂಜೆಗಳನ್ನು ಮಾಡ್ಕೊಳ್ಳಿ. ಅಥವಾ ನೀವು ಬೇರೆ ಯಾವುದೇ ಬಿಸ್ನೆಸ್ ಮಾಡ್ತಾಯಿದ್ರು ನಿಂಬೆಹಣ್ಣು ಮೆಣಸಿನ್ಕಾಯಿನ ಪ್ರತಿ ಅಮಾವಾಸ್ಯೆಗೂ ಹಾಕಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಪ್ರತಿ ಅಮಾವಾಸ್ಯೆಗೂ ಹುಣ್ಣಿಮೆಗೂ ನಾವು ಒಂದು ಲೋಬಾನದ ಹೊಗೆ ಆಗಿರ್ಬೋದು, ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ ನಮ್ಮ ಮನೆಗೆ ಅಥವಾ ನಮಗೆ ಯಾವುದೇ ಕಣ್ಣು ದೃಷ್ಟಿ ಬಿದ್ದಿದ್ರೂ ಹೋಗುತ್ತೆ, ಎಲ್ಲ ಸಮಸ್ಯೆಗಳು ಸರಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ಬಾಯ್.